ಖ್ಯಾತ ನೀನುಳಿಸಿದೆ ಧರಣಿಯ ಮಾನ, ಖ್ಯಾತ ನೀ ಉಳಿಸಿದೆ ಧರಣಿಯ ಮಾನ. ಮಾತೆ ಎಂದೆಣಿಸೂತ ಕೇಳೆನ್ನ ವಚನ,
ಮಾತೆ ಎಂದೆನಿಸುತ್ತ
ಮಾತೆ ಎಂದೆಣಿಸೂತ ಕೇಳೆನ್ನ ವಚನ. ಜಾತಳ ವರಿಸುತ್ತ ಬೆಳಗೆನ್ನ ಸದನ,
ಎನ್ನ ಜಾತಳ ವರಿಸುತ್ತ
ಬೆಳಗೆನ್ನ ಸದನ. ಮಾತೆ ಎಂದೆಣಿಸುತ್ತ ಕೇಳೆನ್ನ ವಚನ, ಕೇಳೆನ್ನ ವಚನ. ಜಾತಳ ವರಿಸುತ್ತ ಬೆಳಗೆನ್ನ ಸದನ. ಸೋತೆ ನಿನ್ನಯ ಗುಣಕ್ಕೆ ಹೇ ಶಶಿವದನ, ಖ್ಯಾತ ನೀನುಳಿಸಿದೆ ಧರಣಿಯ ಮಾನ. ಆ, ಆ,
ಈಗ ಒಂದ್ ಜಾತಿ ಸಮಾಧಾನ ಆಯ್ತು. ಯಾವತ್ತೂ ಇದೇ ರೀತಿಯಾಗಿ ಸಂತೋಷವಾಗಿ ನೀವು ಕುಣಿದಾಡ್ತಾ ಇರ್ತೀರಿ ಅಂತಾದ್ರೆ ನನಗೆ ಅಂತಲ್ಲ, ನಮ್ಮ ನಾಡಿನಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಯೂ ಸಂತೋಷ ಪಡ್ತಾರೆ
ಹ್ಮ್ ಹ್ಮ್ ಹಾಗೆ ಅದು ವಾತಾವರಣ ಹಾಗುಂಟು ಅಂತಾದ್ರೆ ಕುಣಿಯದೆ ಏನು?
ಅಲ್ವಾ?
ಆದ್ರೆ ಇಲ್ಲಿಯವರೆಗೆ ಅಂತದ್ದೊಂದು ವಾತಾವರಣವೇ ಇರ್ಲಿಲ್ವಲ್ಲ.
ಹಾಗಿದ್ರೆ ನಿಮಗೆ ಈಗ ಅನುಕೂಲ ಆಯ್ತು ಅಂತ ಆಯ್ತು.
ಹೌದಪ್ಪ.
ಸರಿ.
ಕಾರಣ ಏನು? ಇಲ್ಲಿಯವರೆಗೆ ತಲೆಬಿಸಿಯೇ ನಮ್ಗೆ, ಒಂದಲ್ಲ ಒಂದು ಸಮಸ್ಯೆಗಳು.
ಹೌದು.
ನೀನು ಬಂದ ಮೇಲೆ ಧೈರ್ಯ ಬಂದದ್ದು.
ಹಾ.
ಆ ದಿವಸ ನನ್ನ ಪ್ರಾಣವನ್ನು ಉಳಿಸಿದ್ದೀಯ, ಇವತ್ತು ನಾಡಿನ ಮಾನವನ್ನು ಉಳಿಸಿದ್ದೀಯ.
ಹೌದು.
ನಾಡು ನುಡಿಗಳ ರಕ್ಷಣೆ ಹೇಗೆ ಮಾಡಬೇಕು?
ಹಾ.
ಒಬ್ಬ ಯೋಧನಂತೆ ಅಲ್ಲ, ಒಬ್ಬ ರಾಜನಂತೆ ನೀನು ವರ್ತಿಸಿದ್ದೀಯಾ.
ಹಾ. ಹಾ. ಯಾ.
ನೋಡಿದ್ಯಾ?
ಏನಂತ?
ಹೆಣ್ಣಾದವಳೊಬ್ಳು ಅಧಿಕಾರ ಸೂತ್ರವನ್ನು ಹಿಡಿದ್ರೆ ನಮ್ಮವರೇ ನಮ್ಮ ಬೆನ್ನ ಹಿಂದೆ ಇರಿತಾರೆ.
ಹಾ. ನನ್ನಪ್ಪನು ಈ ರೀತಿ ಮಾಡ್ತಾನೆ ಅಂತ ಎಣಿಸಿರ್ಲಿಲ್ಲ.
ಹೌದಾ?
ಹೌದಪ್ಪ,
ನಮ್ಮಲ್ಲಿ ಸಹಜವಾಗಿ ಅಳಿಯ ಕಟ್ಟು, ಹೆಣ್ಣಿಗೆ ಅಧಿಕಾರ, ಮದುವೆಯಾಗಿ ಬಂದಂತಹ ಅಳಿಯನಾದವ ಅಧಿಕಾರ ಸೂತ್ರವನ್ನು ಹಿಡಿತಾನೆ.
ಖಂಡಿತ. ಹೌದು. ಸರಿ.
ನಮ್ಮವರಿಗೆ ಆರೋಗ್ಯ ಸರಿ ಇಲ್ಲದೆ ಇರುವ ಕಾರಣ ನಾನು ಅಧಿಕಾರ ಸೂತ್ರವನ್ನು ಹಿಡಿಯಬೇಕಾಯ್ತು.
ಅನಿವಾರ್ಯವಾಗಿ
ನನಗೊಂದು ಯೋಚನೆ ಇತ್ತು, ನನ್ನ ನಂತರದಲ್ಲಿ ಇಲ್ಲಿ ಅಧಿಕಾರವನ್ನು ವಹಿಸಿಕೊಳ್ಳುವಂತಹ ಸಮರ್ಥನ ಯಾರು, ಅವರನ್ನು ಅನ್ವೇಷಿಸುವಂತಹ ಒಂದು ಹೊಣೆಗಾರಿಕೆ ಇತ್ತು.
ಏನಂತೆ? ಆ.
ಈಗ ನಿರಾಳವಾಯಿತು. ಮಗನೇ, ನಿನ್ನಲ್ಲೊಂದು ವಿನಂತಿ.
ಅಂದ್ರೆ? ಆಜ್ಞೆ ಮಾಡುವ ಸ್ಥಾನದಲ್ಲಿ ಇರುವವರು ನೀವು ವಿನಂತಿಸಿಕೊಳ್ಳುವುದು ಎಷ್ಟು ಸರಿ ಅತ್ತೆ?
ರಾಜಕೀಯವಾದಂತಹ ವಿಷಯ ಅಂತಾದ್ರೆ ಆಜ್ಞೆ ಮಾಡ್ತಿದ್ದೆ. ಇದು ಸಾಂಸಾರಿಕವಾದ ವಿಷಯವಾದ್ರಿಂದ ನಿನ್ನಲ್ಲಿ ವಿನಂತಿ.
ಅಂದ್ರೆ?
ಹೆಣ್ಣು ಹೆತ್ತವರು ತಗ್ಗಿ ಬಗ್ಗಿ ನಡಿಬೇಕು, ಅನಿವಾರ್ಯ ಅದು.
ಸರಿ.
ನನ್ನ ಮಗಳು ರಾಜೇಶ್ವರಿ, ಅವಳ ಕೈ ಹಿಡಿಯುವ ನಾಳೆ ದಿವಸ ಇಲ್ಲಿ ಅಧಿಕಾರ ಸೂತ್ರವನ್ನು ಹಿಡಿಯುತ್ತಾನೆ.
ಹೌದು.
ಮಗನೇ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಹುಡುಕಾಡಿದ ಹಾಗಾಯಿತು.
ಓ. ಅಂದ್ರೆ?
ಆ ಗಾದೆ ನೆನಪಾಯ್ತು ನನಗೆ. ನೀನೇ ಇದ್ದೀಯಲ್ಲ ಅಳಿಯ. ಹಾಗಾಗಿ ನನ್ನ ಮಗಳು ರಾಜೇಶ್ವರಿ ಸ್ಫುರದ್ರೂಪಿಯೂ ಹೌದು, ಸದ್ಗುಣಿಯೂ ಹೌದು. ಅವಳ ಕೈ ಹಿಡುವುದರ ಮೂಲಕವಾಗಿ ನಮ್ಮ ನಾಡಿನ ಸೂತ್ರವನ್ನು ಕೈಗೆ ಪಡೆದು ನಮ್ಮವರನ್ನೆಲ್ಲ ಸಂತೋಷ ಪಡಿಸಬೇಕು. ನೀನು ಯೋಚಿಸಬೇಕಾದದ್ದೇ ಇಲ್ಲ, ನನಗೆ ಅರ್ಥ ಆಗ್ತದೆ. ನೀ ಅಧಿಕಾರ ಸೂತ್ರವನ್ನು ಹಿಡಿದ್ರೆ ನಾವಿದ್ದೇವೆ ಬೆಂಬಲಕ್ಕೆ ಹಿಂಬದಿಯಿಂದ.
ಹಾಗಲ್ಲ.
ರಾಜೇಶ್ವರಿಯ ವಿಷಯ ಯೋಚಿಸಬೇಕಾದಿಲ್ಲ. ನಾನು ಹೇಳಿದ್ದನ್ನ ಅವಳು ಚಾಚು ತಪ್ಪದೆ ಪಾಲಿಸ್ತಾಳೆ.
ಅಲ್ಲ ಅತ್ತೆ, ಅದು.
ಮದುವೆಗೆ ಎಲ್ಲ ಸಿದ್ಧತೆಯನ್ನು ನಾನು ಮಾಡ್ತೇನೆ. ನೀನು ಮದುಮಗನಾಗಿ ಸಿದ್ಧನಾದ್ರೆ ಆಯ್ತು.